Hello my dear friends, welcome back to my channel. ಇನ್ನಿವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ರಿಜ್ಜಲ್ಲಿರೋಂಥ ತರಕಾರಿ ಬಾಕ್ಸುಗಳೆಲ್ಲ ತೊಳೆದು ತುಂಬ ದಿನ ಆಗಿತ್ತು. ಹಾಗಾಗಿ ಎಲ್ಲ ಬೆಳಗ್ಗೆನೇ ಒಂದು ಸ್ವಲ್ಪ ತೊಳೆದಿಟ್ಟಿದ್ದೆ. ಇನ್ನೊಂದೆರಡು ಬಾಕ್ಸು ತೊಳೆದಿರಲಿಲ್ಲ. ಇವಾಗ ತೊಳ್ಕೊಂಡು ಅವನ್ನ ನೀಟಾಗಿ ಒಂದು ಒಣ ಬಟ್ಟೆ ತೊಗೊಂಡು ಎಲ್ಲ ಒರೆಸ್ತಾ ಇದ್ದೀನಿ. ಮತ್ತು ಇನ್ನೂ ಒಂದಷ್ಟು ತರಕಾರಿಗಳು ಯಜಮಾನ್ರು ಮತ್ತು ನನ್ನ ಮಗಳು ಊರಿಗೆ ಹೋಗಿದ್ರು. ಅಜ್ಜಿ ತಮ್ಮ ಅವರೊಬ್ಬರೇ ಇದ್ದಿದ್ದು, ಅವರು ಕೂಡ ತೀರ್ಕೊಂಡ್ರು. ಅದಕ್ಕೆ ಯಜಮಾನ್ರು ಗುರುವಾರದ ದಿನ ಹೋಗಿದ್ರು. ಶುಕ್ರವಾರದ ದಿನ ತರಕಾರಿಗಳು ಊರಿಂದ ನಮ್ಮ ಮಾಮ ಅವ್ರದ್ದು ತೋಟದಲ್ಲಿ ಇತ್ತಂತೆ, ತೊಗೊಂಬಂದಿದ್ರು. ದಾಳಿಂಬ್ರೆ ಹಣ್ಣು ಅಂತೂ ಸುಮಾರು ಒಂದು ಹತ್ತು ಕೆ ಜಿಯಷ್ಟು ದಾಳಿಂಬ್ರೆ ಹಣ್ಣು ಕೂಡ ಕಳಿಸ್ಕೊಟ್ಟಿದ್ದಾರೆ, ತರಕಾರಿ ಮತ್ತು ಹಣ್ಣುಗಳು. ಅವನ್ನ ಎಲ್ಲ ಸೆಗ್ರಿಗೇಟ್ ಮಾಡ್ಕೊತಾ ಇದ್ದೀನಿ. ಏನು ಬಾಕ್ಸುಗಳೆಲ್ಲ ನೀಟಾಗಿ ಒರೆಸಿ ಏನೇನು ತರಕಾರಿ ಹಾಕಬೇಕೋ ಎಲ್ಲ ಹಾಕಿ, ಹಾಗೆ ಫ್ರಿಜ್ಜೆಲ್ಲ ನಾನು ಹಬ್ಬಕ್ಕಿಂತ ಮುಂಚೆ ಎಲ್ಲ ಒರೆಸ್ಕೊಂಡಿದ್ದೆ. ಜಸ್ಟು ಒಂಚೂರು ಚೂರು ಗಲೀಜಾಗಿರುತ್ತಲ್ವ, ಒಂದು ಹಸಿ ಬಟ್ಟೆ ತೊಗೊಂಡು ಎಲ್ಲ ಒರೆಸಿ ಆಮೇಲೆ ತರಕಾರಿ ಎಲ್ಲ ಜೋಡಿಸ್ಕೊಂಡೆ. ಇವಾಗ ಕೆಳಗಡೆದೆಲ್ಲ ಹೂವಿಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಬಾಕ್ಸು. ಅಂದರೆ ಈ ಸೈಡು ಮೊದಲು ಇಡ್ತಾ ಇದ್ನಲ್ವ, ಅಲ್ಲಿ ಸ್ವಲ್ಪ ಸ್ಪೇಸ್ ಸಾಕಾಗ್ತಾ ಇರಲಿಲ್ಲ. ಅದಕ್ಕೆ ಕೆಳಗಡೆ ಬಾಕ್ಸು ಹೂ ಹೂಕ್ಕಂತಲೇ ಇಟ್ಟಿದ್ದೀನಿ. ಆ ಟೆರೇಸಲ್ಲಿ ಸಿಕ್ಕಾಪಟ್ಟೆ ರೋಸಾ ಹೂವು ಬಿಡ್ತಾ ಇರುತ್ತಲ್ವ, ಮತ್ತು ನಾನು ಕೂಡ ಇಲ್ಲಿ ಸೇವಂತಿಗೆ ಹೂವು ಮತ್ತು ರೆಡ್ ರೋಸಾ ಹೂವು ಎಲ್ಲ ತೊಗೊತಾ ಇರ್ತೀನಿ ದೀಪಕ್ಕೆ ಮತ್ತು ಹೊಸ್ಲಿಗೆ ಆಗುತ್ತೆ ಅಂತ ಅಂದ್ಬಿಟ್ಟು. ನಮ್ಮ ಟೆರೇಸಲ್ಲಿ ರೋಸಾ ಹೂವನೇ ಸಿಕ್ಕಾಪಟ್ಟೆ ಬಿಡೋದು, ದಾಸವಾಳ ಹೂವು ಅಷ್ಟು ಬಿಡೋಲ್ಲ. ಸೊ ಹಾಗಾಗಿ ರೋಸಾ ಹೂವು ಜಾಸ್ತಿ ಇರುತ್ತೆ. ಸುಮಾರು ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಹೂವು ಇದ್ದೇ ಇರುತ್ತೆ ಆವಾಗ್ಲೂ. ಹಾಗಾಗಿ ಇವಾಗ ತರಕಾರಿ ಬಾಕ್ಸು ಏನು ಒಂದರಲ್ಲಿ ತರಕಾರಿ ಹಾಕಿ ಇಟ್ಕೊತೀನಿ, ಇನ್ನೊಂದು ಕೆಳಗಡೆ ಬರೀ ಹೂವು ಹಾಕಿ ಇಟ್ಕೊತೀನಿ. ಸೊ ಮನೇಲಿ ತರಕಾರಿ ಎಷ್ಟು ಮುಖ್ಯನೋ ಹೂವು ಕೂಡ ಅಷ್ಟೇ ಮುಖ್ಯ ಅಲ್ವಾ, ಪ್ರತಿದಿನ ಹೂವು ಹೂವು ಇಟ್ಟು ಪೂಜೆ ಮಾಡೋದಕ್ಕೆ. ಹಾಗಾಗಿ ಇವಾಗ ಒಂದಷ್ಟು ಆ ತರಕಾರಿ ಬಾಕ್ಸಲ್ಲಿ ಫ್ರಿಜ್ಜಲ್ಲಿರೋಂಥ ತರಕಾರಿ ಏನೇನಿದೆ ಸ್ವಲ್ಪ ಇರೋದು ಅದನ್ನೆಲ್ಲ ನೋಡಿಕೊಂಡೆ. ಆಗಾಗ ನಾವು ಏನಿದೆ ಏನಿಲ್ಲ ಅಂತ ಚೆಕ್ ಮಾಡ್ತಾಯಿದ್ರೆ ಯಾವ ತರಕಾರಿನೂ ಕೊಳ್ತೋಗಲ್ಲ ಮತ್ತು ಮನಿ ಕೂಡ ವೇಸ್ಟ್ ಆಗಲ್ಲ. ಹಾಗಾಗಿ ಎಲ್ಲನೂ ಚೆಕ್ ಮಾಡಿ ಆಮೇಲೆ ತಂದಿರೋ ತರಕಾರಿನೂ ಅಷ್ಟೇ ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಫ್ರಿಜ್ಜನ್ನು ಎಲ್ಲ ಇವಾಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಸೈಡೆಲ್ಲ ಮಿಲ್ಕ್ ಪ್ರಾಡಕ್ಟ್ಸು ಅದು ಇದು ಕಾಳುಗಳು ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಏನು ಫ್ರೀಝರಲ್ಲಿ ನಾನು ಒಂದು ಬಾಕ್ಸಲ್ಲಿ ಬರೀ ಡ್ರೈ ಫ್ರೂಟ್ಸು ಹಾಕ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಫ್ರೋಝನ್ ಬಟಾಣಿ, ಏನಾದರೂ ನಾನ್ ವೆಜ್ ತಿನ್ನೋ ಟೈಮಲ್ಲಿ ನಾನ್ ವೆಜ್ ಎಲ್ಲ ಸ್ಟೋರ್ ಮಾಡ್ಕೊತೀನಿ. ಈ ಇನ್ನು ಶನಿವಾರ ದಿನ ಹೂವನ್ನ ಕಿತ್ಕೊಳ್ಳೋಣ ಪೂಜೆಗೆ ಅಂತ ಅಂದ್ಬಿಟ್ಟು ಟೆರೆಸ್ಗೆ ಬಂದಿದ್ದೀನಿ. ಆಮೇಲೆ ಇದು ಗಾರ್ಡನ್ ಟಿಪ್ಸ್ ಕೊಡಿ ಅಂತೇಳಿ ಸುಮಾರು ಜನ ಕೇಳ್ತಾ ಇರ್ತೀರ. ಆಲ್ರೆಡಿ ವಿಡಿಯೋ ಇದೆ, ಚೆಕ್ ಮಾಡಿ ಒಂದ್ಸಲ. ಆದ್ರೂ ಏನು ಗೊಬ್ಬರ ಹಾಕ್ತೀರಾ, ಯಾವ ಮಣ್ಣು ಹಾಕ್ತೀರಾ ಅಂತ ಕೇಳ್ತಾಯಿದ್ರಿ. ಮಣ್ಣು ಬಂದು ನಾವು ನರ್ಸರಿಯಲ್ಲಿ ಏನು ಗಿಡ ತರ್ತೀವಲ್ಲ ಅಲ್ಲೇ ಮಣ್ಣನ್ನು ತರೋದು. ಅದಕ್ಕೆ ಅವರು ಗೊಬ್ಬರ ಎಲ್ಲ ಮಿಕ್ಸ್ ಮಾಡಿ ಕೊಡ್ತಿರ್ತಾರೆ. ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಅದು ಬರುತ್ತಲ್ವ, ಅದನ್ನು ಮಿಕ್ಸ್ ಮಾಡಿಕೊಡ್ತಾರೆ. ಇನ್ನು ನಾವು ಮನೆಯಲ್ಲಿ ಇದು ಸಾಲಿಬಲ್ ನೈನ್ಟೀನ್ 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 ಅನ್ನೋದು ಒಂದು ಗೊಬ್ಬರ ಬರುತ್ತಲ್ವ, ಅದನ್ನು ಒಂದು ಒಂಚೂರು ಒಂದು ಹತ್ತು ಕಾಳು ಹದಿನೈದು ಕಾಳಷ್ಟು ಒಂದು ಸ್ವಲ್ಪ ಒಂದು ಐದು ಬೆರಳಲ್ಲಿ ತಗೊಂಡು ಒಂದೊಂದು ಗಿಡಕ್ಕೆ ಹಾಕ್ತೀವಿ. ಸೊ ಮತ್ತು ಇನ್ನು ಏನು ಸ್ಪ್ರೇ, ಹುಳಕ್ಕೆಲ್ಲ ಸ್ಪ್ರೇ ಬಂದು ಆಲ್ರೆಡಿ ವೀಡಿಯೋ ಇದೆ, ಒಂದು ಸಲ ಚೆಕ್ ಮಾಡಿ. ಸಾಲಿಬಲ್ ನೈನ್ಟೀನ್ ನೈನ್ಟೀನ್ ಗೊಬ್ಬರನ ಒಂದು ಮಂತ್ ಒಂದು ಒಂದು ತಿಂಗ್ಳಿಗೆ ಒಂದು ಸಲ ಹಾಕ್ತಿರ್ತೀವಿ. ಮತ್ತು ಹೂವೆಲ್ಲ ಕಿತ್ತಾದಮೇಲೆ ಇವಾಗೇನು ಹೂವೆಲ್ಲ ಮುಗಿಯುತ್ತಲ್ವ, ಸಿಕ್ಕಾಪಟ್ಟೆ ಮೊಗ್ಗಿರುತ್ತೆ, ಅದೆಲ್ಲ ಅರಳಿದ್ಮೇಲೆ ಒಂದು ಎರಡು ತಿಂಗ್ಳಿಗೊಂದ್ಸಲ ಎಲ್ಲ ಟ್ರಿಮ್ ಮಾಡ್ತಾರೆ ಗಿಡನ. ಆವಾಗ ಮತ್ತೆ ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಹೂವು ಬಿಡುತ್ತೆ. ಅದೇನೋ ಗೊತ್ತಿಲ್ಲ, ನಮ್ಮನೇಲಂತೂ ಗಿಡಗಳು ತುಂಬಾ ಚೆನ್ನಾಗಿ ಬರುತ್ತೆ. ಇನ್ನು ಮನೆ ಮುಂದೆ ಇಲ್ಲಿ ಮೇನ್ ಡೋರ್ ಹತ್ರ ಇದಾವಲ್ಲ ಗಿಡಗಳು, ಅದಕ್ಕೆ ಜಸ್ಟ್ ನಾನು ನೀರು ಹಾಕ್ತೀನಿ ಅಷ್ಟೇ. ಇಲ್ಲ ಅಂದರೆ ಈ ತ ಅಕ್ಕಿ ತೊಳೆದಿದ್ದ ನೀರು, ಬೇಳೆ ತೊಳೆದಿದ್ದ ನೀರು ಅದನ್ನು ಜಾಸ್ತಿ ಹಾಕಲ್ಲ, ಯಾವಾಗಾರು ಹಾಕ್ತಾಯಿರ್ತೀನಿ. ಜಾಸ್ತಿ ನೀರು ಅಷ್ಟೇ ಕೊಡೋದು. ಇನ್ನು ಗೊಬ್ಬರ ಯಾವಾಗ ಆರು ತಿಂಗ್ಳಿಗೆ ಒಂದು ಸಲ ಏನಾದರೂ mealy bugs, white mealy bugs ಆಗಿರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಔಷಧಿ ಸ್ಪ್ರೇ ಮಾಡ್ತಾರೆ ಅಷ್ಟೇ. ಗೊಬ್ಬರ ಅದೆಲ್ಲ ಹಾಕಲ್ಲ. ಮನೆ ಮುಂದೆ ಇವಾಗಲೇ ಸಿಕ್ಕಾಪಟ್ಟೆ ಬೆಳೆದೋಗಿದೆ. ನಾನು ನಾನು ನೋಡ್ಕೊಳ್ಳೋಂಥ ಗಿಡಗಳಿಗೆ ಜಾಸ್ತಿ ಏನು ರೋಗನೂ ಇರಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಬೆಳೆಯುತ್ತೆ ಗಿಡಗಳು. ನಾನು ನಾನು ನೋಡ್ಕೊಳ್ಳೋಂಥ ಗಿಡಗಳು ಯಾವುದೇ ರೀತಿ ಗೊಬ್ಬರ ಔಷಧಿ ಏನೂ ಕೊಡಲ್ಲ, ಆದ್ರೂ ಚೆನ್ನಾಗಿ ಬೆಳೆಯುತ್ತೆ. ಬಾಡಿಗೆ ಮನೇಲಿ ಇದ್ದಾಗಲೂ ಅಷ್ಟೇ, ಏನೂ ಕೊಡ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿ ಬೆಳೀತಾ ಇದ್ವು. ಟೆರೆಸ್ ಮೇಲೆ ಗೊತ್ತಿಲ್ಲ, ಅದು ಸೀಸನ್ಗೆ ಆ ಥರ ಆಗುತ್ತೇನೋ, ಒಂದು ಸಲ ಬಿಸಿಲು, ಮಳೆಗಾಲ, ಚಳಿಗಾಲ ಇರುತ್ತಲ್ವ, ಅದಕ್ಕೆ ಬೀಳುತ್ತೇನೋ ಗೊತ್ತಿಲ್ಲ. ಅಲ್ಲಿ ಮಾತ್ರ ಜಾಸ್ತಿ ಫರ್ಟಿಲೈಸರು ಮತ್ತು ಗೊಬ್ಬರ ಎಲ್ಲ ಹಾಕ್ತಾಯಿರ್ತಾರೆ. ಇನ್ನು ಪೂಜೆ ಎಲ್ಲ ಶನಿವಾರ ದಿನ ಪೂಜೆ ಎಲ್ಲ ಮಾಡಿಕೊಂಡೆ. ಜಾಸ್ತಿ ವ್ಲಾಗ್ ಮಾಡ್ತಾಯಿಲ್ಲ, ಆದಷ್ಟು ಕೆಲಸನೇ ನನಗೆ ಸಖತ್ತು ಡಿಫಿಕಲ್ಟಿ ಇರುತ್ತಲ್ವ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕೆಲಸಗಳನ್ನ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡ್ಕೊತಾ ಇರ್ತೀನಿ. ಮತ್ತು ಅದ್ರ ಜೊತೆಗೆ ಏನೋ ಹಾಸ್ಪಿಟಲ್ಗೆ ಹೋಗಿ ನಾವು ಬ್ಲಡ್ ಚೆಕಪ್ ಎಲ್ಲ ಮಾಡಿಸಿ ನಾನು ಏನೋ ಇದು ಐರನ್ ಡಿಫಿಷಿಯನ್ಸಿ ಇತ್ತಲ್ವ, ಆವಾಗಿಂದ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ರೆಸ್ಟ್ ಮಾಡಿಕೊಂಡು ವ್ಲಾಗ್ಸ್ ಮಾಡ್ತಾಯಿದ್ದೀನಿ. ರೆಸ್ಟ್ಗೆ ಎಷ್ಟು ಶಕ್ತಿ ಇದೆ ಅಂತಂದರೆ ಹೇಳೋಕ್ಕೆ ಸಾಧ್ಯ ಇಲ್ಲ, ಅಷ್ಟು ಶಕ್ತಿ ಇದೆ. ನಾನು ಜಾಸ್ತಿ ವ್ಲಾಗ್ಸ್ ಮಾಡ್ಕೊಳ್ದೆ ಆದಷ್ಟು ಕೆಲಸಗಳು ಮಾಡಿಕೊಂಡು ರೆಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಆರಾಮ್ ಅಂತ ಅನಿಸ್ತಾ ಇದೆ, ಜಾಸ್ತಿ ಸುಸ್ತು ಕೂಡ ಆಗಲ್ಲ. ಅದ್ರ ಜೊತೆಗೆ ಪ್ರತಿದಿನ ಫ್ರೂಟ್ ಜ್ಯೂಸ್ ಕುಡಿತೀನಿ. ಸೊ ಅದ್ರ ಜೊತೆಗೆ ಏನೋ ಐರನ್ ಇರೋಂಥ ಫುಡ್ಡು ಕೂಡ ತಿಂತಾಯಿದ್ದೀನಿ. ಇವಾಗ ಆ ಥರ ಎಲ್ಲ ಸುಸ್ತು ಆ ಥರ ಎಲ್ಲ ಆಗಲ್ಲ. ಇನ್ನು ಲಾಸ್ಟ್ ಬ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ, ಮನೇಲಿ ಧನಿಯಾ ಪುಡಿ ಅಚ್ಕಾರದ ಪುಡಿ ಖಾಲಿಯಾಗಿದೆ ಅಂತ. ಇದು ವೆಜ್ ರೆಸಿಪಿಗೂ ನನಗೆ ಗ್ರೇವಿಗಳಿಗೆ ಅದಕ್ಕೆಲ್ಲ ಬೇಕಾಗುತ್ತೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಮತ್ತು ನಾನ್ ವೆಜ್ಗೆಲ್ಲ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎರಡೆರಡು ಕೆ ಜಿ ಮಾಡಿಸ್ಕೊಂಡಿದ್ದೀನಿ. ಒಂದು ಕಾಲು ಕೆ ಜಿ ಧನಿಯಾ ಎತ್ತಿಟ್ಕೊಂಡಿದ್ದೆ ಮನೆಗೆ ಅಡುಗೆಗೆ ಏನಾದರೂ ಬೇಕಾಗುತ್ತೆ ಅಂತ. ಇನ್ನು ಎರಡು ಕೆ ಜಿ ಮೆಣಸಿನ್ಕಾಯಿ, ಒಂದು ಮುಕ್ ಒಂದು ಮುಕ್ಕಾಲು ಕೆ ಜಿಯಷ್ಟು ಧನಿಯಾ, ಇವನ್ನೆಲ್ಲ ಒಣಗಿಸ್ಕೊಂಡು ಇವಾಗ ಮಿಲ್ಗೆ ಹೋಗಿ ಮಾಡಿಸ್ಕೊಂಬರ್ಬೇಕು. ಸೊ ಇವೆಲ್ಲ ಎತ್ತಿಟ್ಬಿಟ್ಟು ಇವಾಗ ಗಿಡಗಳಿಗೆ ನೀರು ಕಸ ಗುಡಿಸ್ಬಿಟ್ಟು ನೀರು ಹಾಕಿ ಹೋಗೋಣ ಅಂತ ಅಂದ್ಬಿಟ್ಟು, ಸೊ ಇವಾಗ ಇವ ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಕಟ್ಟಿ ಬ್ಯಾಗ್ ಹಾಕಿ ಇಟ್ಕೊತಾ ಇದ್ದೀನಿ. ಆದಷ್ಟು ಮನೇಲೇ ನಾನು ಎಲ್ಲ ಪೌಡರ್ನು ಮಾಡ್ಕೊತೀನಿ. ಒಂದೆರಡು ಪೌಡರ್ ಮಾತ್ರ ಮನ ಮನ ಮನೇಲಿ ಮಾಡ್ಕೊಳ್ಳಲ್ಲ. ಅದು ಯಾವ ಪೌಡರ್ ಅಂತೇಳಿ ಮುಂದೆ ಕಂಟಿನ್ಯೂ ಮಾಡ್ತೀನಿ. ಇವಾಗ ಧನಿಯಾ ಮತ್ತು ಒಣಮೆಣ್ಸಿನ್ಕಾಯಿ ಎಲ್ಲ ಎತ್ತಿಟ್ಬಿಟ್ಟು ಮತ್ತು ಇಲ್ಲಿ ಗಿಡಗಳಿಗೆಲ್ಲ ಕಸ ಗುಡಿಸಿ ನೀರು ಹಾಕಬೇಕು ಅಂತಂದರೆ ಇಲ್ಲಿ ಬಟ್ಟೆ ಕೂಡ ತೆಗಿಬೇಕು. ಪೈಪ್ ಕಟ್ಟಾಗಿರೋದ್ರಿಂದ ಸ್ವಲ್ಪ ನೀರು ಹಾಕೋದಕ್ಕೆ ಕಷ್ಟ ಆಗುತ್ತೆ. ಅದಕ್ಕೆ ಬಟ್ಟೆ ಎಲ್ಲ ಒಣಗಿತ್ತು, ಬೆಳಗ್ಗೆನೇ ಒಣಗಾಕಿದ್ದೆ ಬೆಡ್ಶೀಟೆಲ್ಲ. ಸೊ ಇವಾಗ ಬೆಡ್ಶೀಟೆಲ್ಲ ಎತ್ತಿಟ್ಟು ಎಲ್ಲ ಕಸ ಗುಡಿಸ್ಕೊತಾ ಇದ್ದೀನಿ. ಫಸ್ಟು ಕಸ ಗುಡಿಸ್ಕೊಳ್ಳೋದಕ್ಕೂ ಮುಂಚೆ ಹೂವೆಲ್ಲ ಕಟ್ ಮಾಡಿ ಇಟ್ಬಿಡೋಣ. ಮಳೆ ಬಂತು ಅಂತಂದರೆ ಅದರಲ್ಲಿ ನೀರು ಸೇರಿಕೊಂಡು ಒಂಥರ ಹಾಳಾಗ್ಬಿಡುತ್ತೆ ಹೂವು ಅಂತ ಅಂದ್ಬಿಟ್ಟು ಆವಾಗಲೇ ಸ್ನಾನ ಮಾಡ್ಕೊಂಬಂದಿದ್ದೆ ನಾನು. ಸೊ ಕಟ್ ಕಟ್ ಮಾಡೋಣ ಅಂತೇಳಿ ಕಟ್ ಮಾಡ್ಕೊತಾ ಇದ್ದೀನಿ ಇವಾಗ. ನಾನು ಸಾಂಬಾರು ಪುಡಿಗಳು ಮತ್ತು ಯಾವ ಪೌಡರ್ಗಳ ಹೊರ್ಗಡೆ ತರ್ತೀನಿ ಅಂತಂದರೆ ಬಿಸಿಬೇಳೆ ಬಾತ್ ಪೌಡರು ಮತ್ತು ವಾಂಗಿಬಾತ್ ಪೌಡರು ಇವೆರಡೂ ಮನೇಲಿ ಮಾಡ್ಕೊತೀನಿ. ಕೆಲವೊಂದು ಸಲ ಕೆಲವು ಒಂದು ಬ್ರ್ಯಾಂಡೆಡ್ಗಳ ನಾನು ತೊಗೊಂಬರ್ತೀನಿ, ಅದರಲ್ಲಿ ಅವ್ರದ್ದು ಮೋಸ ಇರಲ್ಲ. ಇವರು ರೀಟೇಲಲ್ಲೇ ಇರೋದ್ರಿಂದ ಏನು ಸಾಂಬಾರು ಪುಡಿಗಳಿಗೆ ಮರದ್ದು ಒಟ್ಟೆಲ್ಲ ಮಿಕ್ಸ್ ಮಾಡ್ತಾರಂತೆ. ಅದಕ್ಕೆ ಹೇಳ್ತಾ ಇರ್ತಾರೆ ಇವರು, ನೀನು ಆ ಸಾಂಬಾರು ಪುಡಿಗಳಿಗೆ ಮ ಏನು ಮರದ ಒಟ್ಟೆಲ್ಲ ಮಿಕ್ಸ್ ಮಾಡೋದು ನೋಡಿಬಿಟ್ರೆ ನೀನು ಅಂದರೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಪ್ರತಿಯೊಂದು ಪೌಡರ್ಗಳಿಗೆ ಏನು ನಾವು ಬೈ ಮಾಡ್ತೀವಲ್ಲ, ಮೆಣಸು ಪೌಡರ್ ಆಗಿರ್ಬೋದು, ಜೀರಿಗೆ ಪೌಡರ್, ಪ್ರತಿಯೊಂದಕ್ಕೂ ಏನು ಪೌಡರ್ಸು, ಸ್ಪೈಸಸ್ ಪೌಡರ್ಸ್ಗೆಲ್ಲ ಮರದ ಒಟ್ಟೆಲ್ಲ ಮಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾರೆ ಇವರು. ಕಣ್ಣಾರೆ ಕಂಡಿದ್ದಾರೆ. ಕೆಲವೊಂದು ಬ್ರ್ಯಾಂಡೆಡ್ ಕಂಪ್ನಿಗಳಲ್ಲಿ ಆ ಥರ ಆಗಲ್ಲ. ಸೊ ಯಾವುದೋ ಚಿಕ್ಕ ಪುಟ್ಟ ಕಂಪ್ನಿಗಳಿರ್ತಾವಲ್ವ, ಅದರಲ್ಲೆಲ್ಲ ಮಿಕ್ಸ್ ಆಗಿರುತ್ತಂತೆ. ಆದಷ್ಟು ಹೊರಗಡೆ ಧನ್ಯ ಏನು ಹೊರ್ಗಡೆ ಸ್ಟ್ರೀಟಲ್ಲೆಲ್ಲ ಮಾರ್ತಾ ಇರ್ತಾರಲ್ವ, ಅಲ್ಲೆಲ್ಲ ದ ಸಾಂಬಾರು ಪುಡಿಗಳೆಲ್ಲ ತೊಗೊಳಕ್ಕೆ ಹೋಗಬೇಡಿ, ಅದರಲ್ಲೆಲ್ಲ ಮರದೊಟ್ಟೆಲ್ಲ ಮಿಕ್ಸ್ ಆಗಿರುತ್ತೆ. ಆದಷ್ಟು ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಮನೇಲಿ ಧನಿಯಾ, ಒಣಮೆಣ್ಸಿನ್ಕಾಯಿ ಮತ್ತು ಜೀರಾ ಪೌಡರು ಮತ್ತು ಮೆಣಸು ಪೌಡರು ಇವೆಲ್ಲನೂ ಮನೇಲಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನಾನಂತೂ ಮದುವೆ ಆದಾಗಿಂದನೂ ಅಜ್ಜಿ ಇದ್ದರೂ ಕೂಡ ನಾನು ಫಸ್ಟ್ಗೆ ನಾವು ಮೈಸೂರಿಗೆ ಹೋದ್ವಲ್ಲ, ಅಲ್ಲೇ ಮನೆಯಿಂದ ಅಲ್ಲಿಗೆ ಹೋಗಿ ನಾನು ಸಾಂಬಾರು ಪುಡಿ ಎಲ್ಲ ಮಾಡ್ಕೊಂಡಿದ್ದು. ಮದುವೆ ಆದಾಗಿಂದ ನಾನು ಒಬ್ಬಳೇ ಮಾಡ್ಕೊತಾ ಇದ್ದೀನಿ, ಯಾರ ಮೇಲೂ ನಾನು ಡಿಪೆಂಡ್ ಆಗಿಲ್ಲ. ಅಜ್ಜಿ ಇದ್ದಾಗಲೂ ಕೂಡ ಕೇಳಿದ್ರೆ ಕೊಡ್ತಾಯಿದ್ರು, ಇಲ್ಲಾಂದರೆ ಇಲ್ಲ, ನಾನೇ ಮಾಡ್ಕೊಂಬಿಡ್ತಿದ್ದೆ. ಮಕ್ಕಳನ್ನ ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಾನು ಇವೆಲ್ಲನೂ ಮಾಡ್ಕೊತಾಯಿದ್ದೆ. ಯಾವತ್ತೂ ಅಂಗಡಿಯಿಂದ ನಾನು ಸಾಂಬಾರು ಪುಡಿ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಚಿಲ್ಲಿ ಪೌಡರ್ ಆಗಿರ್ಬೋದು, ಜೀರಾ ಪೌಡರ್ ಆಗಿರ್ಬೋದು, ಕಾಳು ಮೆಣಸಿನ ಪೌಡರ್ ಆಗಿರ್ಬೋದು ತೊಗೊಳಲ್ಲ. ಕಾಳು ಮೆಣಸಿನ ಪೌಡರ್ ಆವಾಗ ತೊಗೊತಾ ಇದ್ದೆ, ಏನೋ ಒಂಥರ ಮನೇಲಿ ಮಾಡಿದ ಟೇಸ್ಟು ಇರ್ತಾ ಇರಲಿಲ್ಲ ಜೀರಾ ಜೀರಾ ಪೌಡರು ಮತ್ತು ಕಾಳು ಮೆಣಸಿನ ಪೌಡರು. ಹಾಗಾಗಿ ನಾನು ಗೊತ್ತಿತ್ತು ಇದರಲ್ಲೇನೋ ಮೋಸ ಆಗ್ತಾಯಿದೆ, ಅದಕ್ಕೆ ನಾವು ಮನೇಲೇ ಮಾಡಿಕೊಂಡ್ರೆ ಎಷ್ಟು ಕ್ವಾಲಿಟಿ ಇರುತ್ತೆ, ಇದ್ಯಾಕೆ ಕ್ವಾಲಿಟಿ ಇಲ್ಲ ಅಂತ ಅಂದ್ಬಿಟ್ಟು ಅವಾಗಿಂದ ನಾನು ಮನೇಲೇ ಮಾಡ್ಕೊತೀನಿ. ಕಾಳು ಮೆಣಸಿನ ಪೌಡರ್ ಆಗಿರ್ ಆಗಿರ್ಬೋದು, ಜೀರಾ ಪೌಡರ್ ಆಗಿರ್ಬೋದು, ಇವು ಸಾಂಬಾರು ಪೌಡರು, ಧನಿಯಾ, ಕಾ ಅಚ್ಕಾರದ ಪುಡಿ ಇವೆಲ್ಲನೂ ನಾನು ಅಜ್ಜಿನ ನೋಡಿಕೊಂಡೇ ಮಾಡೋದು. ಅಜ್ಜಿಗೂ ಅಷ್ಟೇ ಹೊರ್ಗಡೆಯಿಂದ ಅಂಗಡಿಯಿಂದ ತಂದಿದ್ದಂಥ ಸ್ಪೈಸಸ್ ಪೌಡರ್ಗಳೆಲ್ಲ ಇಷ್ಟ ಆಗಲ್ಲ. ಅರಿಶಿನ ಒಂದು ಬಿಟ್ಟು ಇನ್ನೆಲ್ಲನೂ ನಾವು ಮನೇಲೇ ಮಾಡ್ಕೊತೀವಿ. ಅರಿಶಿನನೂ ಅಷ್ಟೇ ಅಜ್ಜಿ ಏನು ಅದನ್ನೆಲ್ಲ ಸಣ್ಣದಾಗಿ ಚೂರು ಮಾಡಿಬಿಟ್ಟು ಅರಿಶಿನ ಕೂಡ ಪುಡಿ ಪುಡಿ ಮಾಡಿಸ್ಕೊತಾಯಿದ್ರು. ಸೊ ಒಂದೊಂದು ಸಲ ಅದು ನಾವು ಬೆಳೆಯಲ್ಲಲ್ವ ಅರಿಶಿನ ನಮ್ಮ ಕಡೆ, ಒಂದೊಂದು ಸಲ ಪೌಡರ್ನ ತೊಗೊತಾ ಇದ್ವಿ. ಹಾಗಾಗಿ ಮನೇಲಿ ಎಷ್ಟೇ ಕಷ್ಟ ಆದ್ರೂ ಆದಷ್ಟು ಈ ಥರ ಎಲ್ಲ ಮೋಸಗಳು ನಡೀತಾ ಇದೆ. ಕೊಡೋ ದುಡ್ಡು ಕೊಟ್ಬಿಟ್ಟು ಮರದೊಟ್ಟು ಅದು ಇದು ಏನೇನೋ ಮಿಕ್ಸ್ ಮಾಡಿ ಪೌಡರ್ ಮಾಡಿರೋದನ್ನ ಏನಕ್ಕೆ ತಿಂದು ಆರೋಗ್ಯ ಹಾಳು ಮಾಡ್ಕೋಬೇಕು ಅಲ್ವಾ? ಹಾಗಾಗಿ ಮನೇಲೇ ನಾವು ಒಣಮೆಣ್ಸಿನ್ಕಾಯಿ, ಧನಿಯಾ ಪುಡಿ ಎಲ್ಲ ಮಾಡಿಸ್ಕೊಂಡ್ರೆ ಆರೋಗ್ಯಕ್ಕೆ ಕೂಡ ಒಳ್ಳೇದಲ್ವಾ? ಹಾಗಾಗಿ ಏನೋ ಆ ಟೇಸ್ಟ್ ಕೂಡ ಮನೇಲಿ ಮಾಡಿರೋದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಹೊರ್ಗಡೆಕ್ಕಿಂತ. ಅದು ಯಾವಾಗ ಯಾವಾಗ ಎಷ್ಟೆಷ್ಟು ವರ್ಷಗಳಾಗಿರುತ್ತೋ ಹುಳ ಬಿದ್ದಿರೋದನ್ನ, ಅಂದರೆ ಹೊರ್ಗಡೆ ಪ್ಯಾಕಿಂಗ್ ನೋಡಿದ್ರೆ ಓ ಫ್ರೆಶ್ ಅಂತ ಅಂದ್ಬಿಟ್ಟು ಆ ಪ್ಯಾಕಿಂಗೇ ನಾವು ಬಿದ್ದೋಗ್ಬಿಡ್ತೀವಿ. ಆ ಪ್ಯಾಕಿಂಗ್ ನೋಡಿಬಿಟ್ಟು ತಂದು ಮಾಡ್ಕೊಂಡು ತಿಂತೀವಿ. ಆ ಮನೇಲಿ ಮಾಡಿಸಿದ್ದಕ್ಕೂ ಅದಕ್ಕೂ ಟೇಸ್ಟು ತುಂಬಾ ಡಿಫ್ರೆನ್ಸ್ ಇರುತ್ತೆ. ಮನೇಲಿ ನಾವು ಒಂದು ವರ್ಷದವರೆಗೂ ಇಟ್ರೂ ಏನೂ ಅಷ್ಟು ಟೇಸ್ಟ್ ಹಾಳಾಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ಮನೇಲೇ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನಂತೂ ತುಂಬ ಚಿಕ್ಕ ವಯಸ್ಸು, ನಾನು ಹದಿನೆಂಟು ವರ್ಷಕ್ಕೆ ನನ್ನ ಮಗಳು ಹುಟ್ಟಿದ್ಲು. ಸೊ ಆವಾಗಿಂದನೂ ಇಲ್ಲಿ ತನಕನೂ ನಾನು ಎಲ್ಲನೂ ಮನೆಯಲ್ಲೇ ಮಾಡ್ಕೊತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಯಾವಾಗಲೂ ಎಮರ್ಜೆನ್ಸಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಮನೇಲಿ, ಇವಾಗ ಮಾಡ್ಕೊಳ್ಳೋಕ್ಕೆ ಯಾವುದೋ ಒಂದು ಶುಂಠಿ ಬೆಳ್ಳುಳ್ಳಿ ಯಾವುದೋ ಒಂದು ಇರಲ್ಲ, ಅಂಥ ಟೈಮಲ್ಲಿ ನಾನು ತರಿಸ್ಕೊತೀನಿ. ಇಲ್ಲ ಅಂತಂದರೆ ಆದಷ್ಟು ನನಗೆ ಎಲ್ಲ ಮನೇಲಿ ಮಾಡಿಕೊಂಡ್ರೇ ಸ್ಯಾಟಿಸ್ಫ್ಯಾಕ್ಷನು. ಸೊ ತುಂಬ ನಮ್ಮ ಮನೇಲಿ ತುಂಬ ಫುಡ್ ಕ್ವಾಲಿಟಿ ತುಂಬ ಚೆನ್ನಾಗಿರ್ಬೇಕು. ಯಾಕೆಂದರೆ ಹಸ್ಬೆಂಡು ಫುಡ್ಡಿ ಆಗಿರೋದ್ರಿಂದ, ಮಕ್ಳಿಗೂ ಅಷ್ಟೇ, ಅವರು ಫುಡ್ಡಿ ಆಗಿರೋದ್ರಿಂದ ಊಟ ಟೇಸ್ಟ್ ಚೆನ್ನಾಗಿರಬೇಕು. ಯಾವುದೆಲ್ಲನೇ ಇರಲಿ ಉಡ್ ಕರೆಕ್ಟ್ ಟೈಮ್ಗೆ ಅಡುಗೆ ಮಾಡಬೇಕು, ರುಚಿ ರುಚಿಯಾಗಿ ಅಡುಗೆ ಮಾಡಬೇಕು. ಇಲ್ಲ ಅಂದರೆ ನಮ್ಮ ಯಜಮಾನ್ರು ತುಂಬ ಕೋಪ ಮಾಡ್ಕೊತಾರೆ. ಸೊ ಆದಷ್ಟು ಯಾರ್ಯಾರೆಲ್ಲ ಹೊರ್ಗಡೆ ಅಂದರೆ ಕೆಲವೊಂದು ಕಂಪನಿಗಳಿದ್ದಾವೆ, ಒಂದು ಎರಡು ಮೂರು ಕಂಪನಿಗಳು ಬ್ರ್ಯಾಂಡೆಡ್ ಕಂಪನಿಗಳಿದ್ದಾವೆ, ಅವು ಮೋಸ ಆಗಲ್ಲ. ಸಣ್ಣ ಪುಟ್ಟ ಕಂಪನಿಗಳು ಸಾಂಬಾರು ಪೌಡರುಗಳಾಗಿರ್ಬೋದು, ಯಾವುದೇ ಒಂದು ಪೌಡರ್ ಸ್ಪೈಸಸ್ ಪೌಡರ್ಗಳ ಆದಷ್ಟು ಮನೇಲಿ ಮಾಡ್ಕೊಳ್ಳಿ. ಸೊ ಮನೇಲಿ ಮಾಡಿಕೊಂಡು ಆರೋಗ್ಯ ಕಾಪಾಡ್ಕೊಳ್ಳಿ. ಇವಾಗಂತೂ ನಮ್ಮ ಪಕ್ಕದ ಮನೆಯವರು ಮೊನ್ನೆ ಹೇಳ್ತಾಯಿದ್ರು, ನಾನು ಹಿಂಗೆ ಕಾರ್ ಪಾರ್ಕಿಂಗ್ಗೆ ನೀರು ಹಾಕ್ತಾಯಿದ್ದೆ, ಆವಾಗ ಪಕ್ಕದ ಮನೆ ಅಂಕಲ್ ಬಂದು, ಮೇಡಮ್ ನನ್ನ ಮಗಳಿಗೆ ಗಾಡಿ ಕೊಡಿಸಿದ್ದೀನಿ, ಅದನ್ನೂ ತೊಳ್ಕೊಳಕ್ಕೂ ಆಗಲ್ಲ ಮೇಡಮ್, ಸುಸ್ತು ಸುಸ್ತು ಅಂತಾಳೆ ಈ ವಯಸ್ಸಿಗೆ, ಇನ್ನು ಇಪ್ಪತ್ತು ವರ್ಷಕ್ಕೇ ಸುಸ್ತು ಅಂತಾಳೆ. ಇವರಿಗೆಲ್ಲ ಲೈಫ್ ನಲ್ವತ್ತು ವರ್ಷ ಅಷ್ಟೇ ಮೇಡಮ್, ನಮಗೆಲ್ಲ ಒಂದು ಅರವತ್ತೆಪ್ಪತ್ತು ವರ್ಷ ಇದ್ದರೆ ಇವರಿಗೆಲ್ಲ ನಲ್ವತ್ತು ವರ್ಷ ಅಷ್ಟೇ ಅಂತೇಳಿ ಹೇಳ್ತಾಯಿದ್ರು. ನಿಜ, ಇಂಥದ್ದೆಲ್ಲ ಮೋಸದ್ದು ಫುಡ್ಡು ತಿಂತಾಯಿದ್ರೆ ಎಷ್ಟು ಇನ್ನೆಷ್ಟು ವರ್ಷ ಬದುಕೋಕ್ಕಾಗುತ್ತೆ ಅಲ್ವಾ? ಇಪ್ಪತ್ತು ವರ್ಷಕ್ಕೆ ಸುಸ್ತು ಅಂದರೆ ಅದು ಎಂಥ ಸುಸ್ತು ಅಲ್ವಾ? ಯಾ ಸುಸ್ತು ಅಂತಂದರೆ ಒಂದು ಮೂವತ್ತೈದು, ಇನ್ನೇನು ಹತ್ತತ್ರ ನಲವತ್ತು ಬರ್ತಾ ಇದೆ ಅಂತಂದರೆ ಸುಸ್ತು ಅಂತ ಹೇಳಬೇಕು. ಇಪ್ಪತ್ತು ವರ್ಷಕ್ಕೆ ಯಾವ ಸುಸ್ತು, ಎಷ್ಟು ಅವ್ರಿಗೆ ಇಮ್ಯುನಿಟಿ ಇರುತ್ತೆ. ಇಂಥ ಫುಡ್ಡುಗಳೆಲ್ಲ ತಿಂದು ತಿನ್ನೋದಕ್ಕೆ ತಾನೇ ಅಲ್ವಾ? ಅದಕ್ಕೋಸ್ಕರ ಆದಷ್ಟು ಮನೆಯಲ್ಲಿ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಸೊ ಇವಾಗ ನಾನು ಆ ಗಿಡಗಳಿಗೆಲ್ಲ ನೀರು ಹಾಕಿ ಹೂವೆಲ್ಲ ಬಿಡಿಸಿಟ್ಟು ಬಟ್ಟೆಗಳೆಲ್ಲ ತೆಗೆದಿಟ್ಟು ಈಗ ಇದಕ್ಕೆ ರಾಮಾಂಜನೇಯ ಲೇಔಟ್ಗೆ ಬಂದಿದ್ದೀನಿ. ಉತ್ರಳ್ಳಿಯಲ್ಲೇ ಇದೆ ಒಂದು ಮಿಲ್ಲು, ಆದರೆ ಅಲ್ಲಿ ಹೈಜೀನ್ ಇಲ್ಲ. ಸಿಕ್ಕಾಪಟ್ಟೆ ಅಯ್ಯಪ್ಪ ದೋಸೆ ಅಕ್ಕಿ ಇಡ್ಲಿ ಅಕ್ಕಿ ರುಬ್ಬಿ ರುಬ್ಬಿ ಅಲ್ಲೇ ಚೆಲ್ತಾ ಇರ್ತಾರೆ, ಒಂಥರ ಕೊಚ್ಚೆ ಸ್ಮೆಲ್ ಬರ್ತಾ ಇರುತ್ತೆ, ಅಲ್ಲಿ ಹೈಜೀನ್ ಇರಲ್ಲ. ಹಾಗಾಗಿ ನಾನು ಆ ರಾಮಾಂಜನೇಯ ಲೇಔಟಲ್ಲಿ ಇವರು ತುಂಬ ಹೈಜೀನಾಗಿ ಇಟ್ಕೊಂಡಿದ್ದಾರೆ ಶಾಪು, ಹಾಗಾಗಿ ಬಂದಿದ್ದೀನಿ. ಇಲ್ಲಿ ಒಂದು ಟ್ರೇ ಕೊಡ್ತಾರೆ, ಅಲ್ಲಿ ಇದು ಪೌಡರ್ನ ಮಾಡಿದಾದಮೇಲೆ ಅದು ಸ್ವಲ್ಪ ತಣ್ಣಗಾಗೋವರೆಗೂ ಅದರಲ್ಲಿ ಹರಡ್ಕೊಂಡು ಅದು ತಣ್ಣಗಾದ್ಮೇಲೆ ನಾನು ಕವರ್ಗೆ ತುಂಬ್ಕೊಂಬಂದೆ. ಒಣಗಾಕ್ಲಿಲ್ಲ ಅಂತಂದರೆ ಕಪ್ಪಗಾಗೋದು ಮತ್ತು ಉಂಡೆ ಉಂಡೆ ಥರ ಆಗೋದು ಈ ರೀತಿ ಆಗುತ್ತೆ. ಹಾಗಾಗಿ ಯಾ ಸಾಂಬಾರು ಪುಡಿ ಆಗಿರ್ಬೋದು, ಅಚ್ಕಾರದ ಪುಡಿ ಆಗಿರ್ಬೋದು, ಧನಿಯಾ ಪುಡಿ ಆಗಿರ್ಬೋದು, ಮಾಡಿದ ತಕ್ಷಣ ಒಣಗಾಕೊಂಡು ತಗೊಂಡು ಬಂದು ಆಮೇಲೆ ಮನೆಗೆ ಬಂದು ನಾನು ಸ್ಟೀಲ್ ಬಾಕ್ಸ್ಗೆ ಸ್ಟೋರ್ ಮಾಡಿಕೊಂಡು ಇಟ್ಕೊಂಡ್ಬಿಡ್ತೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಕೊಟ್ಟಿದ್ರೆ please like, share, comment and subscribe to my channel. Thank you for watching my video. Next ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.